ಸಹೃದಯ ಕಲಾ ರಸಿಕರಿಗೆ ನಮಸ್ಕಾರ, ಮುಖ್ಯ ಅತಿಥಿಗಳಿಗೆ ನಮಸ್ಕಾರ. ಕಮಿಡಿಯನ್ ಗುಗ್ಗು ಒಂದು ನೆನಪು ಅಷ್ಟೇ ಇದು, ಪುಣ್ಯತಿಥಿ ಆಗಲಿ ಜನ್ಮದಿನಾಚರಣೆ ಆಗಲಿ ಅಲ್ಲ. ಕಲಾವಿದರನ್ನ ನೆನಪು ಮಾಡ್ಕೊಳ್ಳೋದು, ಕಲೆಯನ್ನು ಆಸ್ವಾದಿಸೋದು ಜೀವನದ ಒಂದು ಬಹುಮುಖ್ಯ ಅಂಗವಾದರೆ ನಮ್ಮ ಏಕತಾನತೆ ಕಳ್ಕೊಳ್ಳೋಕೆ ಸಾಧ್ಯ. ಮತ್ತು ಕಲಾವಿದರು ನಮಗೆ ಏನು ಬಿಟ್ಟು ಹೋಗಿದ್ದಾರೆ ಅದರ ನೆನಪು ಮಾಡ್ಕೊಳ್ಳೋದು, ಅದರ ಸವಿಯನ್ನು ಸವಿಯೋದು ಇದೊಂದು ನೆಪ ಮಾತ್ರ ಆಗುತ್ತೆ. ಮೊದಲಿಗೆ ಕಾರ್ಯಕ್ರಮ ವಿದ್ಯುಕ್ತವಾಗಿ ಒಂದು ಪ್ರಾರ್ಥನೆ ಗೀತೆಯಿಂದ ಶುರು ಮಾಡೋಣ. ಪ್ರಾರ್ಥನೆ ಆಡೋರು ಸ್ಟೇಜ್ ಮೇಲೆ ಬರಬೇಕು ಮೇಡಮ್.
ಏಕದಂತಂ ಮಹಾಕಾಯಂ ತಪ್ತಕಾಂಚನ ಸನ್ನಿಭಂ ಲಂಬೋದರಂ ಧೂಮ್ರಾಕ್ಷಂ ವಂದೇಹಂ ಗಣನಾಯಕಂ ಮುಂಚ ಕೃಷ್ಣಾರ್ಜಿನಧರಂ ನಾಗಯಜ್ಞೋಪವೀತಿನಂ ಮುಂಚ ಕೃಷ್ಣಾರ್ಜಿನಧರಂ ನಾಗಯಜ್ಞೋಪವೀತಿನಂ ಬಾಲೇಂದು ಕಲಿಕಾಮೌಳಿಂ ವಂದೇಹಂ ಗಣನಾಯಕಂ.
ಬಾಲೇಂದು ಕಲಿಕಾಮೌಳಿಂ ವಂದೇಹಂ ಗಣನಾಯಕಂ. ದೇವೇಂದ್ರ ಮೌಳಿ ಮಂದಾರ ಮಕರಂದ ಕಣಾರುಣ, ದೇವೇಂದ್ರ ಮೌಳಿ ಮಂದಾರ ಮಕರಂದ ಕಣಾರುಣ, ವಿಘ್ನಾನ್ ಹರಂತು ಹೇರಂಭಾ ಚರಣಾಂಬುಜ ರೇಣವಃ. ವಿಘ್ನಾನ್ ಹರಂತು ಹೇರಂಭಾ ಚರಣಾಂಬುಜ ರೇಣವಃ. Thank you.
Ganesha ಸ್ತುತಿಯೊಂದಿಗೆ ಕಾರ್ಯಕ್ರಮ ಶುರುವಾಗಿದೆ. ಕಮೆಡಿಯನ್ ಗುಗ್ಗು ಅವ್ರ ಬಗ್ಗೆ ಸಾಕಷ್ಟು ಹಿರಿಯರಿಗೆ, ಹಿಂದಿನ ತಲೆಮಾರಿನವರಿಗೆ ಗೊತ್ತಿರುತ್ತೆ. ಈಗಿನ ತಲೆಮಾರಿನವರಿಗೆ, ಹೊಸ ಪೀಳಿಗೆಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಕಮೆಡಿಯನ್ ಗುಗ್ಗು ಅಂದ ತಕ್ಷಣ ಒಂದು ಆ ನಾಮ, ಅವರ ಒಂದು ಸ್ಲಿಮ್ ಬಾಡಿ, ಅವ್ರ ಮಾತು, ಆ ಮೃದುತ್ವ, ಆ ಕಾಮಿಡಿ, ಆಮೇಲೆ ಕಲೆಗೆ ಅವ್ರು ಕೊಟ್ಟಂತಹ ಒಂದು ಪ್ರಾಮುಖ್ಯತೆ. ಮಾಕಂ ಅಶ್ವತ್ಥ ನಾರಾಯಣ ಶೆಟ್ಟಿ, ಎಲ್ಲ ವೈಶ್ಯ ಕುಟುಂಬ, ವ್ಯಾಪಾರಸ್ಥರ ಕುಟುಂಬ, ಕಲೆಗೆ ಒಲಿದು ಚೆನ್ನೈಗೆ ಹೋಗಿ ಅಲ್ಲಿ ಕನ್ನಡ ತಂತ್ರಜ್ಞರಾಗಿರ್ಬೋದು, ಕಲಾವಿದರಾಗ್ಬೋದು, ಅವ್ರಿಗೆಲ್ಲ ಆಶ್ರಯ ಕೊಟ್ಟು, ಕಲಾಶ್ರಯ ಕೊಟ್ಟು ಅವ್ರನ್ನೆಲ್ಲ ಒಂದು ಮುಖ್ಯ ಭೂಮಿಕೆಗೆ ತರಲಿಕ್ಕೆ ಕಲಾಶ್ರಯವನ್ನು ಕೊಟ್ಟು, ಕಲಾವಿದರಿಗೆ ಆಶ್ರಯವನ್ನು ಕೊಟ್ಟು ಇವತ್ತು ಮುಖ್ಯವಾದ ಒಂದು ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಅವ್ರ ಮಗಳು ನಮ್ಮ ಕಮಲಾದೇವಿಯವರು ಇವತ್ತು ಅವರ ತಂದೆಯವ್ರನ್ನ ನೆನೆಸ್ಕೊಂಡು ಇವತ್ತೊಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ಇವಾಗ ವೇದಿಕೆಗೆ ಮುಖ್ಯ ಅತಿಥಿಗಳನ್ನು ಕರಿತಾ ಇದ್ದೀನಿ. ಮೊದಲಿಗೆ ಸುಂದರ್ರಾಜ್ ಅವರು, ನಿರ್ಮಾಪಕರು, ಕಲಾವಿದರು, ರಂಗಭೂಮಿ, ಟಿ ವಿ, ಸಿನಿಮಾ, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಗೌರವ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿರೋರು. ಕಲೆ ಬಗ್ಗೆ ಅಪಾರವಾದ ಪ್ರೀತಿ ಇಟ್ಕೊಂಡು ಕಲಾವಿದರ ಬಗ್ಗೆಯೂ ತುಂಬ ಅಂತಃಕರಣದಿಂದ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವ್ರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. ಸುಂದರರಾಜ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕಮಿಡಿಯನ್ ಗುಗ್ಗು ಅವರ ಮಗಳು ಕಮಲಾದೇವಿ ಅವರಿಂದ ನಮ್ಮ ಸುಂದರರಾಜ್ ಅವರಿಗೆ ಬೊಕ್ಕೆಯ ಸಮರ್ಪಣೆ. ಎಂ ಡಿ ಕೌಶಿಕ್, ಪುಟ್ಟಣ್ಣ ಕಣಗಾಲ್ ಅವರ ಆಪ್ತ ಶಿಷ್ಯರು, ನಟರು, ನಿರ್ದೇಶಕರು.
ಕಗ್ಗದ ಮ್ಯಾಜಿಕ್ ಮಾಡೋರು Studio ಇಟ್ಕೊಂಡಿದ್ರು. ಅವ್ರ ಸ್ಟುಡಿಯೋದಲ್ಲೆಲ್ಲ ನಾವು ಆ್ಯಕ್ಟ್ ಮಾಡಿದ್ದೀವಿ. ಅವ್ರಿಗೂ ನಮ್ಮ ಕಮಲಾದೇವಿಯವರು ಬೊಕ್ಕೆ ಕೊಟ್ಟು ಸ್ವಾಗತವನ್ನು ಕೋರಿದ್ದಾರೆ. ಶ್ರೀಧರ್ ಮೂರ್ತಿ ಸರ್, ತಾವು ಕನ್ನಡದ ಸಾಹಿತ್ಯ ಮತ್ತು ಸಿನಿಮಾದ ಜ್ಞಾನ ಭಂಡಾರ, ದಯವಿಟ್ಟು ಬರಬೇಕು ವೇದಿಕೆ ಮೇಲೆ. ನಮ್ಮ ಕಮಡಿಯನ್ ಗುಗ್ಗು ಅವರ ನೆನಪಿನಲ್ಲಿ ಒಂದಷ್ಟು ಮಾಹಿತಿನ ನಮ್ಮ ಸಭಿಕರಿಗೆ ನಮಗೆಲ್ಲ ಕೊಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಕಮಲಾದೇವಿಯವರಿಂದ ಒಂದು ಹೂವಿನ ಬೊಕ್ಕೆ. ಅತಿಥಿಗಳನ್ನ ಸ್ವಾಗತ ಮಾಡಿರ್ತಕ್ಕಂಥ ಕಮಲಾದೇವಿಯವರಿಗೆ ನಮಸ್ಕಾರಗಳನ್ನ ಹೇಳ್ತಾ, ಈಗ ಉದ್ಘಾಟನೆ ಜ್ಯೋತಿ ಬೆಳಗಿಸೋದ್ರ ಮೂಲಕ ಮುಖ್ಯ ಅತಿಥಿಗಳು ಎಲ್ಲರೂ ಸೇರಿಕೊಳ್ಬೇಕು. ಕಲೆ ಅಜರ, ಕಲಾವಿದ ಅಮರ, ಕಮಿಡಿಯನ್ ಗುಗ್ಗು ಅವರು ನಿರಂತರವಾಗಿ ಕನ್ನಡ ಜನಮಾನಸದಲ್ಲಿ ಉಳಿತಾರೆ. ಮುಖ್ಯ ಅತಿಥಿಗಳಿಂದ ದೀಪ ಬೆಳಗ್ತಾ ಇದ್ದಾರೆ. ವೇದಿಕೆ ಮೇಲೆ ಇನ್ನೊಬ್ಬರು ಗಣ್ಯರು ಬರಬೇಕು. ಚಿತ್ರ ನಿರ್ದೇಶಕ ವಿಶ್ವನಾಥ್ ಅವರು ಕರೆದಿದ್ದಾರೆ ನಿಮ್ಮನ್ನು, ಬರಲೇಬೇಕು, ಅದೊಂದು ಗೌರವ. ಕಮಲಾದೇವಿಯವರು ಹೂಬುಕ್ಕೆ ಕೊಟ್ಟು ಅವ್ರನ್ನ ಸ್ವಾಗತಿಸಿದ್ದಾರೆ. ಜ್ಯೋತಿ ಬೆಳಗ್ಗೆ ಆಗಿದೆ, ಕಲಾ ಜ್ಯೋತಿ ಬೆಳಗಿದೆ. ಕಮಿಡಿಯನ್ ಗುಗ್ಗು ಅವರು ಜ್ಯೋತಿಯಾಗಿ ಬೆಳಗ್ತಾ ಇದ್ದಾರೆ. ಅವರ ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಚನೆ ಆಗಬೇಕೀಗ ಮುಖ್ಯ ಅತಿಥಿಗಳಿಂದ. ಅದಕ್ಕೆ ನಾವೆಲ್ಲ ಸಾಕ್ಷೀಭೂತರಾಗ್ತಾ ಇದ್ದೀವಿ. ನಮ್ಮ ದಿನನಿತ್ಯದ ಅನೇಕ ಪದವಿಗಳಿಗೆ ಮಾಜಿ ಅಂತ ಇದೆ, ನಿವೃತ್ತಿ ಅಂತಿದೆ. ಕಲೆಗೆ ಕಲಾವಿದರಿಗೆ ಅದಿಲ್ಲ. ಅವರು ಚಿರಸ್ಥಾಯಿಯಾಗಿ ನಿರಂತರವಾಗಿ ಕಲಾವಿದರಾಗೇ ಉಳಿತಾರೆ. ಅದರಲ್ಲಿ ನಮ್ಮ ಕಮಿಡಿಯನ್ ಗುಗ್ಗು ಕೂಡ ಮುಖ್ಯ ಪಂಕ್ತಿಯಲ್ಲಿ ಉಳಿತಾರೆ. ಅವ್ರನ್ನ ನೆನೆಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈಗ ಇನ್ನೊಬ್ಬ ಕಲಾವಿದೆಯನ್ನು ನಾವು ನೆನಪಿಸ್ಕೊಳ್ಳೇಬೇಕು. ಮೊನ್ನೆ ಅಷ್ಟೇ ನಮ್ಮನ್ನೆಲ್ಲ ಆಗಲೇ ಹೋಗಿದ್ದಾರೆ ಹಿರಿಯ ಕಲಾವಿದೆ ಲೀಲಾವತಿ ಅಮ್ಮನವರು. ನಮ್ಮ ಕಾರ್ಯಕ್ರಮ ಪ್ರಾರಂಭಕ್ಕೆ ಮುಂಚೆ ಅವ್ರಿಗೊಂದು ಶ್ರದ್ಧಾಂಜಲಿಯನ್ನು, ಒಂದು ನಿಮಿಷದ ಮೌನವನ್ನು ಆಚರಣೆ ಮಾಡೋ ಮೂಲಕ ಕೋರಬೇಕಾಗಿ ನನ್ನ ವಿನಂತಿ.
ಕಲಾಭಿಮಾನಿಗಳಿಗೆ, ಮುಖ್ಯ ಅತಿಥಿಗಳಿಗೆ ವಂದನೆಗಳು. ನಮ್ಮನ್ನೆಲ್ಲ ಉದ್ದೇಶಿಸಿ ಶ್ರೀಧರ್ ಮೂರ್ತಿ ಸರ್ ಮೊದಲು ಮಾತಾಡ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಸರ್, ನಿಮ್ಮೆಲ್ಲರ ಮಾತಿಗೆ ನಾವು ಕಾಯ್ತಾ ಇದ್ದೀವಿ, ದಯವಿಟ್ಟು ಬರಬೇಕು.
ನನಗೆ ಒಂದು ಬಹಳ ತುಂಬ ಸಂತೋಷದ ಸಂಗತಿ, ತಮ್ಮ ತಂದೆಯನ್ನು ಕಮಲಾ ಅವ್ರು ನೆನಪು ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು. ಕಮಿಡಿಯನ್ ಗುಗ್ಗು ಅವ್ರ ಬಗ್ಗೆ ಮಾತಾಡೋದಕ್ಕೆ ಸಾಕಷ್ಟಿದೆ, ಹಿರಿಯರು ಸುಂದರರಾಜ್ ಅವರಿದ್ದಾರೆ. ನಾನು ಸಂಕ್ಷಿಪ್ತವಾಗಿ ಕೆಲವು ಹೇಳಬೇಕಾದ ಬಹಳ ಮುಖ್ಯವಾದ ಸಂಗತಿ, ನನಗೆ ಕಾಡಿದ ಸಂಗತಿಗಳನ್ನು ಹೇಳ್ತೀನಿ. ನಾನು ವಿಜಯ Karnataka ದಲ್ಲಿ ಕಮಿಡಿಯನ್ ಗುಗ್ಗು ಅವ್ರ ಬಗ್ಗೆ ಬರೀತಾ ಅದಕ್ಕೆ ನಾನು ಕೊಟ್ಟ ಹೆಡ್ಡಿಂಗ್ ಅಂದರೆ ಗುಗ್ಗು ಮಹಲ್ನ ಚಕ್ರವರ್ತಿ ಅಂಥೇಳಿ. ಗುಗ್ಗು ಮಹಲ್ ಅನ್ನೋದು ಕನ್ನಡ ಚಿತ್ರರಂಗದಲ್ಲಿ ಯಾವತ್ತೂ ಮರೆಯಬಾರದಂತಹ ಒಂದು ಸ್ಥಳ ಅದು. ಗುಗ್ಗು ಮಹಲ್ ಅಂತಂದರೆ ಬಹಳ ದೊಡ್ಡ ಬಿಲ್ಡಿಂಗ್ ಏನೂ ಅಲ್ಲ, ಮೂವತ್ತು ಇಪ್ಪತ್ತು ಇರ್ತಕ್ಕಂಥ ಒಂದು ಸಣ್ಣ ಮನೆ. ಆ ಮನೆಯ ಮುಂದೆ ಒಂದು ಇಪ್ಪತ್ತಡಿ ಜಾಗ ಇತ್ತು, ಅದು ವಿಶೇಷ ಅಷ್ಟೆ. ಆ ಜಾಗದಲ್ಲಿ Karnataka ದಿಂದ ಯಾರ್ಯಾರು ಸಿನಿಮಾನ ಆರಿಸ್ಕೊಂಡು ಆಯ್ಕೆ ಮಾಡ್ಕೊಂಡು ಹೋಗ್ತಾರೋ ಅವರೆಲ್ಲರೂ ಅಲ್ಲಿ ಕುತ್ಕೊಳ್ಳೋರು. ಯಾರೇ ಸಹ ಕಲಾವಿದರು ಬೇಕು ಅಂತ ಕೇಳಿದ್ರು ಕೂಡ ಗುಗ್ಗು ಅವರನ್ನೇ ಬಂದು ಕೇಳೋರು. ಇದು ಇತಿಹಾಸದ ಬಹಳ ಮುಖ್ಯವಾದ ಸಂಗತಿ. ಇದು ಯಾವ ಕಾಲಘಟ್ಟದಲ್ಲಿ ನಾನು ಹೇಳ್ತಾ ಇದ್ದೇನೆ ಅಂದರೆ ಸಾವಿರದ ಒಂಬೈನೂರ ಅರವತ್ತರ ಕಾಲಘಟ್ಟದಲ್ಲಿ. ಈ ಕಾಲಘಟ್ಟದಲ್ಲಿ ನಿರ್ಮಾಣ ಆಗ್ತಾ ಇದ್ದಿದ್ದು ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಸಿನಿಮಾಗಳು. ಅದರಿಂದ ನಿಮ್ಗೆ ತುಂಬ ದೊಡ್ಡ ಅವಕಾಶಗಳಿರುವ ಸಂದರ್ಭ ಅಲ್ಲ ಅದು. ಬಹಳಷ್ಟು ಸಂದರ್ಭದಲ್ಲಿ ಎರಡು ಹೋಟ್ಲು, ಒಂದು ಪಾಂಡ್ಯನ್ ಹೋಟೆಲ್ ಒಂದು, ಉಡುಪಿ ಹೋಟ್ಲು ಒಂದು, ಎರಡು ಹೋಟ್ಲ್ ಇತ್ತಲ್ಲಿ ಆ ಗುಗ್ಗು ಮಹಲ್ ಹತ್ರ. ಬಂದವ್ರಿಗೆಲ್ಲ ಗುಗ್ಗು ಹೆಸರಿನಲ್ಲಿ ಅವರು ಊಟ ಸಮಾರಾಧನೆ ಆಗೋದು, ಅದರೆಲ್ಲ ಬಿಲ್ಲನ್ನು ಗುಗ್ಗು ಅವರೇ ಕೊಡ್ತಾಯಿದ್ರು. ಎಷ್ಟು ಜನ ಅದನ್ನು ಬಾಕಿ ತೀರಿಸಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಇದು ಇವತ್ತು ಹಾಗೆ ಊಟ ಮಾಡಿದವರು ಕನ್ನಡ ಚಿತ್ರರಂಗದಲ್ಲಿ ಬಹಳ ಮೇರು ಸ್ಥಾನಗಳಿಗೆ ಹೋಗಿದ್ದಾರೆ. ಕೆಲವರು ನೆನ್ಪಿಟ್ಕೊಂಡಿದ್ದಾರೆ, ಕೆಲವರು ಮರ್ತಿದ್ದಾರೆ. ಆದರೆ ನಾವು ಮರಿಬಾರ್ದು ಅನ್ನೋದು ನನ್ನ ಉದ್ದೇಶ. ಗುಗ್ಗು ಅವರು ಈ ಕೊಡುಗೆಯನ್ನು ಕೊಟ್ಟರಲ್ಲ, ನಿಜವಾಗಿ ಅರವತ್ತು ಮತ್ತು ಎಪ್ಪತ್ತರ ದಶಕದ ಸಿನಿಮಾಗಳಾಗಿದ್ದು ಕಮಿಡಿಯನ್ ಗುಗ್ಗು ಅವರ ಬಹಳ ದೊಡ್ಡ ಕೈಂಕರ್ಯದಿಂದ. ಮತ್ತು ಈ ಥರದ ಹಣಕಾಸು ಸಮಸ್ಯೆಗಳು ಇದ್ದಾಗ ಕೂಡ ಯಾರಿಗೋ ಸಹಾಯ ಮಾಡೋದು, ಹಣಕಾಸು ಸಮಸ್ಯೆ ಇದೆ ನನಗೆ, ತಮ್ಮ ಅಲ್ಲದ ಹಣವನ್ನು ಗುಗ್ಗೋರು ಯಾವತ್ತೂ ಮುಟ್ತಾ ಇರಲಿಲ್ಲ. ಎರಡು ಮೂರು ಬಹಳ ಮುಖ್ಯವಾದ ಘಟನೆ, ಎಮ್ಮೆ ತಮ್ಮಣ್ಣ ಸಿನಿಮಾದಲ್ಲಿ ಬಿ ಆರ್ ಪಂತ್ಲು ಅವರು ಗುಗ್ಗು ಅವರಿಗೆ ಐದು ಸಾವಿರ ರೂಪಾಯಿಗಳನ್ನು ಗೌರವಧನವಾಗಿ ಕೊಡ್ತಾರೆ. ಯಾಕೆ ಅಂತಂದರೆ ಇವರು ಹೀಗೆ ಖರ್ಚು ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿರೋದಕ್ಕೆ. ಗುಗ್ಗು ಅವರು ಐದು ಸಾವಿರ ರೂಪಾಯಿಗಳನ್ನು ಪಂತ್ಲು ಅವ್ರಿಗೆ ವಾಪಸ್ ಕೊಟ್ಟು, ಈ ಸಿನಿಮಾದಲ್ಲಿ ನನ್ನ ಸಣ್ಣ ಪಾತ್ರ ಇದೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಡಿ ಸಾಕು ಅಂತ. ಇದು ಅವರ ಬಹಳ ದೊಡ್ಡ ಗುಣ. ಎರಡನೇ ಘಟನೆ, ಕಲ್ಯಾಣ್ ಕುಮಾರ್ ಇದೇ ಮಹಾಸುದಿನ ಅಂತ ಸಿನಿಮಾ ಮಾಡ್ತಾರೆ. ಈ ಸಿನಿಮಾ ಮಾಡುವಾಗಲೂ ಕಲ್ಯಾಣ್ ಕುಮಾರ್ ಎರಡು ಸಾವಿರ ರೂಪಾಯಿ ಚೆಕ್ಕನ್ನು ಗುಗ್ಗು ಅವ್ರಿಗೆ ಕೊಡ್ತಾರೆ.
ಗುಗ್ಗು ಅವರು ನನ್ನ ಪಾತ್ರಕ್ಕೆ ಬೇಕಾದ ಮುನ್ನೂರು ರೂಪಾಯಿನ ಮಾತ್ರ ಎನ್ಕ್ಯಾಶ್ ಮಾಡಿ ಇನ್ನು ಸಾವಿರದ ಏಳ್ನೂರು ರೂಪಾಯಿ ಚೆಕ್ಕನ್ನು ವಾಪಸ್ ಕೊಡ್ತಾರೆ ಕಲ್ಯಾಣ್ ಕುಮಾರ್ ಅವರಿಗೆ. ಇದು ಇದು ನಾನು ಬರೀ ಎರಡು ಘಟನೆ ಹೇಳ್ತಾ ಇದ್ದೀನಿ. ಇಂತಹ ಅನೇಕ ಘಟನೆಗಳು ಗುಗ್ಗು ಅವರ ಜೀವನದಲ್ಲೇ ನಡೆದಿದೆ. ಅವರು ಒಂದು ಬೇರೆಯವರಿಗೆ ಸಹಾಯ ಮಾಡಿದ್ದು, ಇನ್ನೊಂದು ತಮ್ಮದಲ್ಲದ ಹಣಕ್ಕೆ ಅವರು ಯಾವತ್ತೂ ಆಸೆ ಪಡದೆ ಹೋಗಿ ಹೀಗೆ ಮಾಡಿದ್ರಿಂದ ಇಂತಹ ಉದಾಹರಣೆಗಳು ಕನ್ನಡ ಚಿತ್ರರಂಗದಲ್ಲಿ ಬಹಳ ಕಮ್ಮಿ ನಿಮಗೆ ಸಿಕ್ಕೋದು. ಆಮೇಲೆ ಗುಗ್ಗು ಮತ್ತು ಎಮ್ ಜಿ ಆರ್ ಒಡನಾಟದ ಬಗ್ಗೆ ಒಂದು ಪುಸ್ತಕನೇ ಬರಿಬೋದು, ಅಷ್ಟು ದೊಡ್ಡ. ಎಮ್ ಜಿ ಆರ್ ಮುಖ್ಯಮಂತ್ರಿಗಳಾಗಿದ್ದಾಗ ಕೂಡ ಗುಗ್ಗು ಅವರ ಮನೆ ಹತ್ತಿರ ಕಾರ್ ನಿಲ್ಲಿಸಿ ಡ್ರೈವರನ್ನು ಕಳಿಸಿ ಗುಗ್ಗು ಅವ್ರನ್ನ ಕರ್ಕೊಂಡು ಹೋಗಿ ಪಾರ್ಕ್ ಹೋಟೆಲ್ನಲ್ಲಿ ಬೇ ಪೇಪರ್ ದೋಸೆ ಅವ್ರಿಗೆ ಕೊಡಿಸಿ ಆಮೇಲೆ ಹೋಗ್ತಾಯಿದ್ರು. ಇದು ಎಮ್ ಜಿ ಆರ್ ಕೊನೆಗೆ ಮುಖ್ಯಮಂತ್ರಿಗಳಾದಾಗ ಗುಗ್ಗು ಅವರಿಗೆ ಇದು ಬಹಳ ದಾಖಲೆ ಮಾಡ್ಕೋಬೇಕಾದ ಸಂಗತಿ. ಗುಗ್ಗು ಅವರಿಗೆ ಮದ್ರಾಸ್ನಲ್ಲಿ ಒಂದು ನಿವೇಶನವನ್ನು ಎಮ್ ಜಿ ಆರ್ ಸ್ಯಾಂಕ್ಷನ್ ಮಾಡ್ತಾರೆ. ಅದಕ್ಕೆ ಗುಗ್ಗು ಅವರು ಉತ್ತರ ಬರೀತಾರೆ, ನಾನು ಕನ್ನಡ ಕಲಾವಿದ, ತಮಿಳು ಕಲಾವಿದ ಅಲ್ಲ. ಮದ್ರಾಸ್ನಲ್ಲಿ ನಿವೇಶನ ಸಲ್ಲಬೇಕಾಗಿದ್ದು ತಮಿಳು ಕಲಾವಿದರಿಗೆ, ಅದರಿಂದ ಯಾರು ತಮಿಳು ಕಲಾವಿದರಿಗೆ ಕೊಡಿ, ನಾನು ಈ ನಿವೇಶನವನ್ನು ತಗೊಳ್ಳಲ್ಲ ಅಂತ ಉತ್ತರ ಬರೀತಾರೆ ಗುಗ್ಗು. ಇದು ಅವರ ವ್ಯಕ್ತಿತ್ವದ ಬಹಳ ದೊಡ್ಡ ಹಿರಿಮೆ. ಗುಗ್ಗು ಅವ್ರಿಗಿದ್ದಿದ್ದು ಎರಡು ಬಹಳ ಮುಖ್ಯವಾದ ಕನಸು. ಒಂದು, ಸ್ವಂತ ಚಿತ್ರ ಸಂಸ್ಥೆಯನ್ನು ಶುರು ಮಾಡಬೇಕು, ಒಂದು Studio ಕಟ್ಟಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅವರು ಮೈಸೂರು ಮೂವಿ ಟೋನನ್ನು ಶುರು ಮಾಡ್ತಾರೆ. ಅದು ತುಂಬ ದೊಡ್ಡ ಸಾಹಸ, ಸುಂದರರಾಜ್ ಅವರಿಗೆ ಗೊತ್ತಿರಬೇಕು ಮೈಸೂರು ಮೂವಿ ಟೋನ್ನ ಬೇರೆ ಬೇರೆ ಪ್ರಯತ್ನಗಳು. ಆದರೆ ಅದು ಮಲ್ಲೇಶ್ವರಂನಲ್ಲಿ ಅದರ ಆಫೀಸ್ ಕೂಡ ಇತ್ತು. ಆದರೆ ಅದು ಆಗಲ್ಲ, ಬೇರೆ ಬೇರೆ ಕಾರಣಕ್ಕೆ ಅದು ಆಗಲ್ಲ, ಅದು ಅವ್ರ ಕೈಗೂಡದೆ ಹೋದ ಕನಸು. ಆಮೇಲೆ ಗುಗ್ಗು ಅವರು ಎಷ್ಟು ಒಳ್ಳೆಯ ಕಲಾವಿದರಾಗಿದ್ದರು ಅಷ್ಟೇ ಒಳ್ಳೆಯ ಬರಹಗಾರರು ಕೂಡ. ಚಿತ್ರಕಥೆ ಸಂಭಾಷಣೆಯನ್ನು ಎಷ್ಟೋ ಸಿನಿಮಾಗಳಿಗೆ ಅವ್ರ ಹೆಸರಿಲ್ಲದೆ ಬರೆದಿದ್ದಾರೆ, ಯಾರ್ದೋ ಹೆಸರಲ್ಲಿದೆ ಅದು, ಅವ್ರು ಬರ್ಕೊಟ್ಟಿದ್ದಾರೆ. ಅವರು ಅವ್ರ ಹೆಸರಿನಲ್ಲಿರುವ ಒಂದೇ ಒಂದು ಸಿನಿಮಾ ಕಳಸಾಪುರದ ಹುಡುಗ. ಈ ಸಿನಿಮಾಕ್ಕೆ ಮಾತ್ರ ಚಿತ್ರಕಥೆ ಸಂಭಾಷಣೆ ಗುಗ್ಗು ಅವ್ರ ಹೆಸರಿನಲ್ಲೇ ಇದೆ. ಗುಗ್ಗು ಅವ್ರ ಬಗ್ಗೆ ಇನ್ನು ಹಿರಿಯರು ಮಾತಾಡೋರಿದ್ದಾರೆ. ನಾನು ಕೆಲವು ಬಹಳ ಮುಖ್ಯವಾದ ಸಂಗತಿಗಳನ್ನು ಹೇಳಿದ್ದೀನಿ. ಗುಗ್ಗು ಅವ್ರ ಬಗ್ಗೆ ಸಿ ವಿ ಶಿವಶಂಕರ್ ಒಂದು ಪುಸ್ತಕ ಬರೆದಿದ್ದಾರೆ, ಆದರೆ ಇನ್ನಷ್ಟು ಬರೆಯೋದಿದೆ. ನಾನು ಕಮಲಾಕುಮಾರಿ ಅವರಿಗೆ ಕೇಳ್ಕೊಳ್ಳೋದು ಏನು ಅಂತಂದರೆ, ಕಮಿಡಿಯನ್ ಗುಗ್ಗು ಅವರ ಕೊಡುಗೆ ಬಹಳ ದೊಡ್ಡದು. ನನಗೆ ಹೇಳಿದಾಗೆ ಇದರಲ್ಲಿ ಎಮ್ ಜಿ ಆರ್ ಗುಗ್ಗು ಸಂಬಂಧದ್ದೇ ಒಂದು ಚಾಪ್ಟರ್ ಬರೀಬೋದು. ಹಾಗಾಗಿ ಒಂದು ವಿಸ್ತಾರವಾದ ಪುಸ್ತಕ ಕಮಿಡಿಯನ್ ಗುಗ್ಗು ಅವ್ರಿಗೆ ಬ ಬಗ್ಗೆ ಬರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಕನ್ನಡ ಚಿತ್ರರಂಗ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕಮಿಡಿಯನ್ ಗುಗ್ಗು ಅವ್ರನ್ನ ನಾವು ನೆನಪಿಸ್ಕೊಳ್ಬೇಕು. ಯಾಕೆ, ಅವ್ರ ಮಹತ್ವ ಏನು ಅನ್ನೋದನ್ನು ತುಂಬ ಸರಳವಾಗಿ ನಿರೂಪಣೆ ಮಾಡಿದ್ದಾರೆ ನಮ್ಮ ಶ್ರೀಧರಮೂರ್ತಿ ಸರು. ಮುಂದೆ M D Kaushik sir, Puttanna ಕಣಗಾಲರ ಪಟ್ಟ ಶಿಷ್ಯ, ಮ್ಯಾಜಿಕ್ಕು ಏನು ಮ್ಯಾಜಿಕ್ ಅಂತ ನೋಡೋಣ ಈಗ.
ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ನನಗೆ ಮುಖ್ಯವಾಗಿ ಇಬ್ಬರು ಸ್ನೇಹಿತರು ಇಲ್ಲಿ ಬಹಳ ಪ್ರಮುಖ ಕಾರಣ. ಅದು ಸನ್ಮಾನ್ಯ ಸುಂದರರಾಜ್ ಅವರು ಹಾಗೂ ಇನ್ನೊಬ್ಬರು ಮಿತ್ರರಾದ ವಿಶ್ವನಾಥ್ ಅವರು. ಅವ್ರ ಮಗಳು ನನಗೆ ಫೋನ್ ಮಾಡಿದಾಗ ನಂಗೆ ಅನ್ನಿಸ್ತು, ಇಡೀ ಚಿತ್ರರಂಗ ಮಾಡಬೇಕಾದ ಕೆಲಸನ ಪಾಪ ಮಕ್ಕಳು ಮಾಡ್ತಾ ಇದ್ದಾರೆ, ಅದೊಂದು ಸ್ವಲ್ಪ ನೋವಿನ ಸಂಗತಿ. ಆಗಲೇ ಹೇಳ್ತಿದ್ರು ಸುಂದರರಾಜ್ ಅವರು, ಚಿತ್ರರಂಗಕ್ಕೆ ತುಂಬ ಸಹಾಯ ಪಡ್ಕೊಂಡಿದೆ ಅವರಿಂದ. ಆದ್ದರಿಂದ ಇನ್ನೂ ಹೆಚ್ಚು ಚಿತ್ರರಂಗದ ಕಡೆಯಿಂದ ಈ ಕಾರ್ಯಕ್ರಮ ಆಗಿದ್ದಿದ್ದು ಅದಕ್ಕೆ ಹೆಚ್ಚು ಬೆಲೆ ಬರ್ತಿತ್ತು. ಬಟ್ ಕಿಟಕಿ ಯಾವುದಾದ್ರೇನು ಬೆಳಕು ಬರಬೇಕಷ್ಟೆ. ಹಾಗಾಗಿ ಯಾರು ಮಾಡಿದ್ರೇನು ಗುಗ್ಗು ಅಂತ ಮಹಾನ್ ವ್ಯಕ್ತಿಗೆ ಗೌರವ ಸಲ್ಲಬೇಕು. ಇಂಥ ಒಂದು ಸುಂದರವಾದ ಸಮಾರಂಭಕ್ಕೆ ನನ್ನನ್ನು ಕರೆದು ಇದರಲ್ಲಿ ನಾನು ಒಬ್ಬ ಪಾರ್ಟಿಸಿಪೆಂಟಾಗಿ ಮಾಡೋದಕ್ಕೆ ಕಾರಣ ಆಗಿರೋ ಎಲ್ರಿಗೂ ನನ್ನ ವೈಯಕ್ತಿಕ ವಂದನೆಗಳನ್ನು ತಿಳಿಸ್ತಾ, ಈಗ ಹಿರಿಯರೆಲ್ಲ ತುಂಬ ಚೆನ್ನಾಗಿ ಅವರ ಮಾತುಗಳಲ್ಲಿ ಅನುಭವಗಳಲ್ಲಿ ಹೇಳ್ತಾ ಹೋಗಿದ್ದಾರೆ. ನಾನೊಂದು ಮ್ಯಾಜಿಕ್ ಮೂಲಕ ಗುಗ್ಗು ಅವ್ರನ್ನ ಸ್ಮರಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬೇಸಿಕಲಿ ನಾನೊಬ್ಬ ಮೆಜಿಷಿಯನ್ ಆದ್ದರಿಂದ ಹೇಳೋ ವಿಷಯಗಳನ್ನು ನಾನು ಆದಷ್ಟು ಮ್ಯಾಜಿಕಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನಾನು ಚೂರು ನನ್ನ ಬಗ್ಗೆ ಹೇಳ್ಕೊಳ್ಳೋಕ್ಕೆ ಆಸೆ ಪಡ್ತೀನಿ. ನಾನು ಭಗವದ್ಗೀತೆ ಮತ್ತು ಮಂಕುತಿಮ್ಮನ ಕಗ್ಗ ಮತ್ತು ಉಪನಿಷತ್ತು ಈ ಮೂರನ್ನು ಬೇಸ್ ಮಾಡಿ ಇದುವರೆಗೆ ಹದಿನೆಂಟು ಸರ್ತಿ ಅಮೇರಿಕಾಗೆ ಹೋಗಿ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಮತ್ತು ಭಾರತೀಯ ವಿದ್ಯಾಭವನ್, ಲಂಡನ್, ಜರ್ಮನಿ, ಜೆಕೋಸ್ಲೋವಾಕಿಯಾ ಈ ದೇಶಗಳಲ್ಲೆಲ್ಲ ಮ್ಯಾಜಿಕ್ ಮೂಲಕ ಭಾರತದ ಸಂಸ್ಕೃತಿ, ಸಾಹಿತ್ಯ, ನಮ್ಮ ಫಿಲಾಸಫಿನ ಪ್ರಚಾರ ಮಾಡ್ತಾ ಬಂದಿದ್ದೀನಿ. ಹಾಗಾಗಿ ಇಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದ್ದೆ ನನ್ನ ಖುಷಿ ವಿಚಾರ. ಸೊ ನನ್ನ ಮ್ಯಾಜಿಕ್ಕನ್ನು ನೋಡಿ ಜಸ್ಟ್ ಆಶೀರ್ವದಿಸಿ. ಒಂದು ನಿಮಿಷ ಬಾಮರಿ, ನೀವು ಬಾಮ್ಮ ಪುಟ. ರೇಣುಕಾ ಬಂದಿದ್ದಾಳೆ, ಆಕೆ ನಟಿ ಕೂಡ, ಒಬ್ಬ ಒಳ್ಳೆ ಭರತನಾಟ್ಯ ಕಲಾವಿದೆ ಕೂಡ. Just I will hand over the mic to her to help me, that's all. ಮುಂದೆ ಹಿಡ್ಕೊಳಕ್ಕಾಗುತ್ತೆ ಪುಟ್ಟ? ಹಾಂ, ಅದಕ್ಕೆ ಕೊಡಿ. ಹಾಂ, ಈಗ ಇಲ್ಲಿ ನನ್ನ ಹತ್ರ ಒಂದು ಖಾಲಿ ಕವರ್ ಇದೆ ಅಣ್ಣ. You can see there is a ಖಾಲಿ ಕವರ್, ಇದರಲ್ಲಿ ಏನೂ ಇಲ್ಲ. ಈ ಖಾಲಿ ಕವರಲ್ಲಿ ನಾವು ಏನು ಮಾಡ್ತೀವಪ್ಪ ಅಂತ, ಏನೇ ಮಾಡಬೇಕಾದ್ರೂ ಕೂಡ ಜೀವನದಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆಯಾ? ಇದೊಂದು ಎಂಟಿ, ಇದಕ್ಕೆ ಕೈ ಹಾಕಿ ಇದರಲ್ಲಿ ಏನಾದ್ರು ಬರುತ್ತಾ ನೋಡೋಣ. ಎಸ್, ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿನಲ್ಲಿ ಬೆಂಗಳೂರಿನಲ್ಲಿ ಒಂದು ವ್ಯಕ್ತಿಯ ಜನನ ಆಗುತ್ತೆ, ಅದೇ ಕಮಿಡಿಯನ್ ಗುಗ್ಗು. ಬಟ್ ಮತ್ತೆ ಖಾಲಿನೇ, ಯಾಕೆಂದ್ರೆ ಅವರಪ್ಪ ಒಳ್ಳೆ ದೊಡ್ಡ ವೈಶ್ಯ ಜನಾಂಗದವರು, ಬೇಕಾದಷ್ಟು ಹಣ ಇತ್ತು, ಬಿಸ್ನೆಸ್ ಇತ್ತು. ಬಟ್ ಮಗ ಆರ್ಟಿಸ್ಟ್ ಆಗ್ತಾನೆ ಅನ್ನೋ ಬೇಜಾರು ಅವ್ರಿಗೆ. ಅವ್ರಿಗೇನಂದ್ರೆ ಅಂಗಡಿ ಮುಂದುವರ್ಸ್ಕೊಂಡು ಸ್ವಲ್ಪ ವ್ಯವಹಾರ ಬಿಸ್ನೆಸ್ ಮಾಡಲಿ, ನಮಗೆಲ್ಲ ಯಾಕೆ ಚಲನಚಿತ್ರ ಅನ್ನೋ ಒಂದು ನೋವು ಅವ್ರ ತಂದೆಯವ್ರಿಗಿತ್ತು. ಈತನ ಹೆಸರು ಅಶ್ವತ್ಥನಾರಾಯಣ್ ಶೆಟ್ರು ಅಂತಾನೋ ಏನೋ, ಬಟ್ ಶೆಟ್ರಿಗೆ ಯಾಕೋ ಆ್ಯಕ್ಟಿಂಗ್ ಕಡೆನೇ ಒಲವು. ಬಟ್ ಅಂಥ ರೂಪವಂತ ಏನಲ್ಲ, ನೋಡ್ತಿದ್ದಂಗೆ ಆಕರ್ಷಕ ರೂಪಲ್ಲ, ಆದ್ರೆ ಆಕರ್ಷಕ ವ್ಯಕ್ತಿತ್ವ. There is a difference between ಒಬ್ಬ ಮನುಷ್ಯನ ರೂಪ ಮತ್ತು ವ್ಯಕ್ತಿತ್ವಕ್ಕೆ ಬಹಳ ವ್ಯತ್ಯಾಸ ಇದೆ. ಸೊ ಅಷ್ಟು ಆಕರ್ಷಕ ವ್ಯಕ್ತಿತ್ವ. ಈಗ ಅವ್ರು ಮತ್ತೆ ಅವಕಾಶಕ್ಕಾಗಿ ಒದ್ದಾಡ್ತಾ ಇರ್ಬೇಕಾದ್ರೆ ಅನಿರೀಕ್ಷಿತವಾಗಿ ಎಲ್ಲೋ ಒಂದು ಕಡೆ ಅವ್ರಿಗೆ ಸನ್ಮಾನ್ಯ ಹಿರಣ್ಣಯ್ಯನವರ ಸಂಪರ್ಕ ಆಯಿತು. ಅವರು ಅವ್ರಿಗೊಂದು ಒಳ್ಳೆ ಪಾತ್ರ ಕೊಟ್ಟರು, ಅವ್ರಿಗೊಂದು ಜೀವನ ರೂಪಿಸ್ಕೊಳ್ಳೋಕೆ ಒಂದು ದಾರಿ ಆಯಿತು. ಮತ್ತೆ ಖಾಲಿ ಮುಂದಕ್ಕೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಇತ್ಲ ಕಡೆ ಅಪ್ಪ ಮಾಡೋ ಬಿಸ್ನೆಸ್ಸಲ್ಲಿ ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋದು, ಖಾಲಿ ಜೀವನ. ಮತ್ತೆ ಕೈ ಹಾಕ್ತಾರೆ, ಏನಾದ್ರು ಸಿಗುತ್ತಾ ಅಂತ ನೋಡಿದ್ರೆ ಏನು ಕಾಣಿಸ್ತಾ ಇಲ್ಲ. ಬಟ್ ಮನುಷ್ಯ ಪ್ರಯತ್ನ ಪಟ್ಟರೆ ಯಾವತ್ತೂ ಮೋಸ ಆಗಲ್ಲ ಅನ್ನೋದಕ್ಕೆ ಮತ್ತೆ ಕೈ ಹಾಕ್ತೀನಿ, ಏನೋ ಬಂತು ಬಂತು. ಅವ್ರಿಗೆ ಮಡ್ರಾಸ್ಗೆ ಹೋಗೋ ಅವಕಾಶ ಬಂತು, ಬಂದರು. ಮತ್ತೆ ಜೀವನದಲ್ಲಿ ಏನೋ ಮಾಡೋಕ್ಕೆ ಹೊರಟರು. ಏನು ಇಲ್ಲಿ ಮದ್ರಾಸಿಗೆ ಬರೋದೇನೋ ಬಂದ್ಬಿಟ್ರು, ಅವಕಾಶಗಳೇ ಇಲ್ಲ. ಆಗ ನಟಶೇಖರ ಅಂತ ಒಂದು ಸಿನಿಮಾ, ಆ ಸಿನಿಮಾದಲ್ಲಿ ಅವ್ರಿಗೊಂದು ಅವಕಾಶ ಸಿಕ್ತು. ಮತ್ತೆ ಖಾಲಿ ಕವರಲ್ಲಿ ಅವ್ರ ಜೀವನ ಶುರುವಾಯಿತು. Comedian Guggu has become an artist in Madras for Kannada films. ಹೀಗೆ ನಿಲ್ಲದ ಪ್ರಯತ್ನ ಅವ್ರದ್ದು. ಇನ್ನು ಮುಗೀತಪ್ಪ ಜೀವನ ಅಂದ್ರೆ ಎಲ್ಲಿ ಮುಗೀತು ಅಷ್ಟು ಸುಲಭವಾಗಿ? ಅವರೇನೋ ಹೋಗ್ಬಿಟ್ರು, ಅಲ್ಲೇನೋ ಶುರು ಮಾಡಿಕೊಂಡ್ರು, ಮನೇಲಿ ಸ್ವಲ್ಪ ಅನುಕೂಲ ಇತ್ತು. ಆಗ Rajkumar, ಉದಯ್ ಕುಮಾರ್, ಮಿಕ್ಕ ಎಲ್ಲ ಕಲಾವಿದರು ಸ್ಟ್ರಗಲ್ ಮಾಡ್ತಾ ಇದ್ದಿದ್ದ ಟೈಮು ನಿಮಗೆ ಗೊತ್ತಿರ್ಬೋದು. ಮದ್ರಾಸಲ್ಲಿ ಹಗಲೊತ್ತು ಈ ಕನ್ನಡ ಸಿನಿಮಾಗಳಿಗೆ ಸೆಟ್ಟೇ ಕೊಡ್ತಾ ಇರಲಿಲ್ಲ. ಅದು ಎ ವಿ ಎಮ್ Studio ಇರಲಿ, ಜಮಿನಿ Studio ಇರಲಿ, ಎಲ್ಲ ರಾತ್ರಿ ಹೊತ್ತು ಮಾತ್ರ ನಮಗೆ ಅವಕಾಶ. ಪಾಪ ಹಗಲೊತ್ತೆಲ್ಲ ಓಡಾಡ್ಕೊಂಡು ಬೀಚ್ಗಳಲ್ಲಿ ಸುತ್ತಾಡ್ಕೊಂಡು ಪರದಾಡ್ಕೊಂಡು ರಾತ್ರಿ ಎಂಟು ಗಂಟೆ ಮೇಲೆ ಹೋದರೆ ಬೆಳಗ್ಗೆ ಆರು ಗಂಟೆ ತನಕ ಶೂಟಿಂಗು ಪಾಪ ಕನ್ನಡ ಸಿನಿಮಾಗಳಿಗೆ. ಅಂಥ ದಿನ ಹಗಲೊತ್ತು ಎಲ್ಲಿರೋದು? ಈಗ ತಾನೇ ನಮ್ಮ ಶ್ರೀಧರ್ ಅವ್ರು ಹೇಳಿದ್ರು, ಎಲ್ಲ ಗುಗ್ಗು ಮಹಲಲ್ಲಿ ಸೇರ್ಕೊಳ್ಳೋರು. ಅದೊಂಥರ ನಮ್ಮ ಈಗಿನ ಮೋತಿ ಮಹಲಲ್ಲಿ ಹೆಂಗೆ ಕಲಾವಿದರೆಲ್ಲ ಹೋದ್ರೆ ಅಲ್ಲಿಂದ ಕರ್ಕೊಂಡು ಹೋಗೋರಲ್ಲ ಆ್ಯಕ್ಟಿಂಗಿಗೆ, ಅಂಥ ದಿನಗಳು ಅಲ್ಲೂ ಹೋದರು. ಅಲ್ಲಿಂದ ಎಷ್ಟೋ ಜನ ಕನ್ನಡ ಕಲಾವಿದರಿಗೆ ಊಟ ಹಾಕಿದ್ರು, ಅವಕಾಶಗಳನ್ನು ಕೊಟ್ಟರು. ಕಡೆಯವರೆಗೂ ಕನ್ನಡ ಚಿತ್ರರಂಗ ಜ್ಞಾಪಿಸ್ಕೊಳ್ಳುವಂಥ ಮಹಾನ್ ವ್ಯಕ್ತಿತ್ವ ಮೆರೆದ್ರು. That is Guggu. So ಯಾರ ಜೀವನಾನೂ ಖಾಲಿ ಅಲ್ಲ, ನಾವೆಲ್ಲ ಮನಸ್ಸು ಮಾಡಿದ್ರೆ ಅಚೀವ್ ಮಾಡ್ತಾ ಹೋಗ್ಬೋದು. ಅವಕಾಶ ಬೇಕು, ಒಂದು ವ್ಯಕ್ತಿತ್ವ ರೂಪಿಸ್ಕೋಬೇಕು. ಅಂಥ ವ್ಯಕ್ತಿಯ ಬಗ್ಗೆ ಇವತ್ತು ನೀವೆಲ್ಲ ಇಂಥ ಒಂದು ಸುಂದರವಾದ ಕಾರ್ಯಕ್ರಮ ಮಾಡಿದ್ದೀರಾ. ಇವರು ಇನ್ನೂ ಜನಮಾನಸದಲ್ಲಿಡಬೇಕು. ಸಾಧ್ಯ ಆದರೆ ನಂದೊಂದು ರಿಕ್ವೆಸ್ಟು, ಹೇಗೂ ಸನ್ಮಾನ್ಯ ಸುಂದರರಾಜ್ ಅವರು ಚೇಂಬರಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿದ್ದಾರೆ, ಸಾಧ್ಯ ಆದರೆ ಶಿಕ್ಷಣ ಇಲಾಖೆಗೆ ಒಂದು ಲೆಟ್ರ್ ಬರೆದು ಎಲ್ಲರೂ ಪಠ್ಯಪುಸ್ತಕಗಳಲ್ಲಿ ಗುಗ್ಗು ಬಗ್ಗೆ ಒಂದು ಪೇಜ್, ಒಂದು ಅರ್ಧ ಪೇಜು ಆರ್ಟಿಕಲ್ ಬಂದರೆ ಮುಂದಿನ ಜನಾಂಗಕ್ಕೆ ಅದೊಂದು ದಾರಿದೀಪ ಆಗುತ್ತೆ. ಅವ್ರು ಪ್ರಯತ್ನ ಪಟ್ಟರೆ ಯಾವುದೂ ಆಗುತ್ತೆ. ನಾನು ಇವತ್ತು ಒಂದು ವಿಷಯದಲ್ಲಿ ಜ್ಞಾಪಿಸ್ಕೋಬೇಕು, ಸುಂದರರಾಜ್ ಎಷ್ಟು ಪ್ರತಿಭಾವಂತರು ಮತ್ತು ಸಹ ಸಹಕಾರ ಮಾಡಬೇಕು ಅನ್ನೋರಿಗೆ ನನಗೆ Studio ಮಾಡಬೇಕು ಅಂತ ಹೊರಟಾಗ ನನ್ನ ಜಮೀನೆಲ್ಲೂ ತೊಗೊಳಕ್ಕಾಗಲೇ ಇಲ್ಲ, because ನಾನು ರೈತ ಅಲ್ಲ. ಆದರೂ ಪುಣ್ಯಾತ್ಮ ಹೇಳಿದ ತಕ್ಷಣ ನನ್ನ ಡಿ ಸಿ ಹತ್ರ ಕರ್ಕೊಂಡೋದ್ರು. ಆಗ ರಾಮಚಂದ್ರಮೂರ್ತಿ ಅಂತ ಡಿ ಸಿ ಅವ್ರ ಹತ್ರ ಕರ್ಕೊಂಡೋಗಿ, ಸರ್ ಮಾಡಬೇಕಾದವ್ರು Studio ಮಾಡ್ತಿಲ್ಲ, ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ದುಡ್ದಿದ್ದಾರೆ, ಆದರೆ ಹುಡುಗ ಅಂಥ ದುಡ್ಡೇನು ಸಿನಿಮಾದಿಂದ ದುಡ್ದಿಲ್ಲ, ಬಟ್ ಇವನು ಒಂದು Studio ಮಾಡಬೇಕು ಅಂತ ಆಸೆ ಇದೆ, ನೀವೇನು ಮಾಡ್ತಿರೋ ಗೊತ್ತಿಲ್ಲ, ಅವ್ನಿಗೆ ಜಮೀನು ತೊಗೊಳಕ್ಕೆ ಪರ್ಮಿಷನ್ ಕೊಡಿ ಅಂದರು. ಯಾರೀಗಿನ ಕಾಲದಲ್ಲಿ ಬಂದಾರ ಅಂತ ಸಪೋರ್ಟ್ ಮಾಡ್ತಾರೆ. That is Sundarraj.
ಅವರ ಒತ್ತಾಸೆಯಿಂದ ಅದಿವತ್ತೊಂದು ಮೂರು ಎಕರೆ ಜಾಗ ಇಡೀ ಚಿತ್ರರಂಗದಲ್ಲಿ ಪುಟ್ಟಣ್ಣ ಕಣಗಾಲ್ Studio ಅಂತಾನೆ ಆಗೋಗಿದೆ. ಅದರ ಸಂಪೂರ್ಣ ಕೀರ್ತಿ ನಾನು ಮತ್ತೊಮ್ಮೆ ಸುಂದರರಾಜ್ ಅವ್ರಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಬಹುಶಃ ನೆನಪಿರ್ಬೇಕು, ನೀವು ಕರ್ಕೊಂಡು ಹೋಗಿದ್ರಿ ನನ್ನನ್ನು. ಆಮೇಲೆ ನಂಗೊಂದು Ambarish ಕುದುರೆ ಬೇರೆ ಕೊಟ್ಟರು, ಇವರೇ ಕರ್ಕೊಂಡು ಹೋಗಿದ್ರು. ಹೀಗೆ ಜೀವನದಲ್ಲಿ ಒಳ್ಳೇದಾಗಬೇಕಾದ್ರೆ ಪ್ರಯತ್ನಗಳು ಬೇಕು, ಜನರ ಆಶೀರ್ವಾದ ಬೇಕು. ಸೊ ಅಂಥ ಒಂದು ವ್ಯಕ್ತಿತ್ವನ ಜ್ಞಾಪಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಂಥ ನಿಮಗೂ ಮತ್ತು ಇಡೀ ತಂಡಕ್ಕೆ ನನ್ನ ನಮಸ್ಕಾರಗಳು. ಜೈ ಭಾರತ್ ಮಾತೆ, ಜೈ.
ಬಂಧುಗಳೇ, ರೂಪ ಅಂದರೆ ಸೌಂದರ್ಯ ಚಿರಕಾಲ ಇರಲ್ಲ. ಚೆನ್ನಾಗಿ ಹೇಳಿದ್ರು ಎಮ್ ಡಿ ಕೌಶಿಕ್ ಸರು. ವ್ಯಕ್ತಿತ್ವ ಉಳಿಯುತ್ತೆ ಅನ್ನೋದಕ್ಕೆ ಕಮಿಡಿಯನ್ ಗುಗ್ಗು ಅವರೇ ಸಾಕ್ಷಿ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.